ದರ್ಶನ್ ಅವ್ರ ಬೇಲ್ ವಿಚಾರದಲ್ಲಿ ನಾವು ಶನಿವಾರ ಫೈಲ್ ಮಾಡಿದ್ದೀವಿ. ನಿನ್ನೆ ಸಾಹೇಬ್ರ ಮುಂದೆ ಬಂದಿತ್ತು 57ನೇ ಕೋರ್ಟಲ್ಲಿ. ಅವರು ವಿಶೇಷ ಸರ್ಕಾರಿ ಅಭಿಯೋಜಕರು, ಅವರು ಟೈಮ್ ತೊಗೊಂಡಿದ್ದಾರೆ. ಅವರು ತಕರಾರು ಸಲ್ಲಿಸಬೇಕಾಗುತ್ತೆ ಬೇಲ್ ಅಪ್ಲಿಕೇಶನ್ಗೆ, ಆದ್ದರಿಂದ ಅವರು ಟೈಮ್ ತೊಗೊಂಡಿದ್ದಾರೆ. ಆದರೂ ಅದು ಕಾನೂನಲ್ಲಿ ಏನು ಪ್ರೊಸೆಸ್ ಇದೆಯೋ ಅದು ನಡೀತಾ ಇದೆ. ಬೇಲ್ ಅರ್ಜಿ ನಡ್ಕೊಂಡು ಹೋಗ್ತಾ ಇದೆ.
ಸರ್, ಸೆಷನ್ಸ್ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅಥವಾ
ಸೆಷನ್ಸ್ ಕೋರ್ಟಲ್ಲೇ? ಯಾಕಂದರೆ ಇದು 302 ಪ್ರಕರಣ ಆದ್ರಿಂದ ಮೊದಲ ಬಾರಿಗೆ ನಾವು ಸೆಷನ್ಸ್ ಕೋರ್ಟಲ್ಲೇ ಹಾಕಬೇಕಾಗುತ್ತೆ ಬೇಲ್ ಅಪ್ಲಿಕೇಶನ್.
ಒಂದು ವೇಳೆ ಯಾಕಂದ್ರೆ ಸೆಷನ್ಸ್ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಯ್ತಂದ್ರೆ ಹೈಕೋರ್ಟ್ ಏನಾದ್ರು ಬೇಲ್ ಅಪ್ಲಿಕೇಶನ್?
ಹೌದೌದು, ನಮಗೆ ಕಾನೂನಲ್ಲಿ ಆ ಥರ CRPCನಲ್ಲಿ ಪ್ರೊಸೀಜರ್ ಇರೋದೇ ಆ ಥರ, ಹೊಸ ಕಾನೂನಲ್ಲಿ ಇರೋದು ಪ್ರೊಸೀಜರ್ ಆ ಥರ. ಸೆಷನ್ಸ್ ಕೋರ್ಟು ಫಸ್ಟ್ ನಾವು ಅಪ್ರೋಚ್ ಮಾಡಬೇಕಾಗುತ್ತೆ. ಸೆಷನ್ಸ್ ಕೋರ್ಟಲ್ಲಿ ಮುಗಿದ ತಕ್ಷಣ ನಾವು ಹೈಕೋರ್ಟ್ಗೆ, ನಮ್ಗೆ ಅಕಸ್ಮಾತ್ ಸಿಕ್ಕಿಲ್ಲ ಸೆಷನ್ಸ್ ಕೋರ್ಟಲ್ಲಿ ಅಂದರೆ ನಾವು ಅದನ್ನು ಆದೇಶ ನೋಡ್ಕೊಂಡು ನಾವು ಹೈಕೋರ್ಟ್.
ಸಾಧ್ಯತೆ ಇದೆಯಾ ಸರ್, ಸಿಗೋ ಸಾಧ್ಯತೆ ಇದೆ?
ನಮಗೆ ಇವಾಗ ಆ್ಯಸ್ ಎ ನಾವು ಅವರ ವಕೀಲರಾಗಿ ನಮಗೆ 100% ಅಶ್ಯೂರೆನ್ಸ್ ಇದೆ, ನಮಗೆ ಕಾನ್ಫಿಡೆನ್ಸ್ ಇದೆ, ನಾವು ಸೆಷನ್ಸ್ ಕೋರ್ಟಲ್ಲಿ ಬೇಲ್ ತೊಗೊತೀವಿ ಅಂತ.
ಯಾಕಂದ್ರೆ ಈಗ 3 ಜನಕ್ಕೆ ಸಿಕ್ಕಿದೆ ಸರ್, 17 ಆರೋಪಿಗಳಲ್ಲಿ 3.
ಅಲ್ಲ, 3 ಜನಕ್ಕೆ ಸಿಕ್ಕಿರೋದ್ರಿಂದ ಅವ್ರಿಗೆ ಆಲ್ರೆಡಿ ಅವ್ರಿಗೆ ಬೇಲೇಬಲ್ ಅಫೆನ್ಸಸ್ಸೇ ಚಾರ್ಜ್ ಶೀಟಲ್ಲಿ ಇದ್ರಿಂದ ಮೂರು ಜನಕ್ಕೆ ಸಿಕ್ಕಿದೆ ಬೇಲು.
ಸರ್, ಇವತ್ತಿನ ಬಂದಿ ಸರ್ ಚರ್ಚೆ ಅಂದ್ರೆ ಏನು, ಕಾನೂನಾತ್ಮಕವಾಗಿ ಏನಾದರೂ ಚರ್ಚೆ?
ಇಲ್ಲ, ಇವತ್ತು ನಾವು ಬೇಲ್ ಅರ್ಜಿನಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ನನಗೊಂದು ಸ್ವಲ್ಪ ಡೌಟ್ಸ್ ಇತ್ತು. ನಾವು ನಮ್ಮ ಸೀನಿಯರ್ ಕೌನ್ಸಿಲರ್ ಅಂತ CV Nagesh ಸರ್ನು ಅವರು ಸ್ವಲ್ಪ ಡೌಟ್ಸ್ ಕೇಳಿದ್ರು, ಅದನ್ನೆಲ್ಲ ಕ್ಲಾರಿಫಿಕೇಶನ್ ತೊಗೊಂಡಿದ್ದೀವಿ ಬೇಲ್ ಅಪ್ಲಿಕೇಶನ್ ವಿಚಾರದಲ್ಲಿ, ಚಾರ್ಜ್ ಶೀಟ್ ವಿಚಾರದಲ್ಲಿ. ಆಮೇಲೆ ಇನ್ನೊಂದು ಏನು ಅಂದರೆ, ಅವ್ರಿಗೆ ಸ್ವಲ್ಪ ದರ್ಶನ್ ಅವ್ರಿಗೆ ಇವಾಗ ಸಿವಿಯರ್ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ. ಬ್ಯಾಕ್ ಪೇನ್ ಮುಂಚೆಯಿಂದನೂ ಇದೆ ಅವ್ರಿಗೆ. ಆದ್ದರಿಂದ ಇವತ್ತು ನಾವು ಜೈಲರ್ ಆದಂಥ ಲತಾ ಮೇಡಮ್ ಅವ್ರಿಗೆ ನಾವೊಂದು ಆ್ಯಸ್ ಅವ್ರ ಕೌನ್ಸಿಲ್ ಆಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಅದನ್ನು ದಯವಿಟ್ಟು ಕನ್ಸಿಡರ್ ಮಾಡಿ ಅಂತ. ಕನ್ಸಿಡರ್ ಮಾಡಿ ಅದನ್ನು ಮ್ಯಾನ್ಯುಯಲಲ್ಲಿ, ಅಂದರೆ ಈ ಪ್ರಿಸನ್ಸ್ ಮ್ಯಾನ್ಯುಯಲಲ್ಲಿ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಯಾವುದು ಬೇಸಿಕ್ ಅಂದರೆ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳಿದ್ದೀವಿ. ಆಮೇಲೆ ಅವ್ರ ಮೇಡಮ್ ಅವ್ರಿಗೇನೋ ಈ ಹೊಸದಾಗಿ ಬಂದಿರೋಂಥ ಮ್ಯಾನ್ಯುಯಲ್ ಬಗ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಅದನ್ನು ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಬೇಸಿಕ್ ಅಂದರೆ ಮೂಲ ಸೌಕರ್ಯಗಳು ಅಂದರೆ ಏನೋ, ಅವ್ರಿಗೆ ಕಾನೂನು ಏನೇನೋ ನೀವು ಪ್ರಿಸನ್ಸ್ ಆ್ಯಕ್ಟ್ ಪ್ರಕಾರ ಏನೇನೋ ಒಬ್ಬ ಆರೋಪಿ ಕೊಡಬೇಕು, not only Darshan, ದರ್ಶನ ಉಳಿದಂತೆ ಎಲ್ರಿಗೂ ಏನೇನು ಕೊಡಬೇಕು ಅನ್ನೋದನ್ನ ಅವ್ರು ಮನವರಿಕೆ ಮಾಡಿ ಒಂದು ರೈಟಿಂಗಲ್ಲಿ ಕೊಟ್ಟಿದ್ದೇವೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.